ಹಾಯ್, ನಮಸ್ತೆ, welcome to Dhanalakshmi Raghavendra channel. ಇವತ್ತಿನ ವ್ಲಾಗು ನನ್ನ ತಂಗಿದು ಹೊಸ್ಗೆ ಶಾಸ್ತ್ರದ್ದು ವಿಡಿಯೋ ಆಗಿರುತ್ತೆ. ಈ ವಿಡಿಯೋ ಯಾವ ರೀತಿ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್.
ಯಾಕರು ನಡ್ತಾ ಇದೀಯಾ?
ಇನ್ನೊಂದ್ಕಿಂತ ಇಟ್ಟಿದೆ ಇಂದು. ಫುಲ್ ನೀಟಾಗಿ ಬರಲ್ಲ ಕ್ಯಾಮ್ರಾ.
ಮನೆ ಬೀಗ
ನನ್ನ ಹತ್ರ
ಮಮ್ಮಿ ಹತ್ರ ಐತೆ.
ಒಂದೊಂದಿಕ್ಕ.
ಅಲ್ಲೇ.
ಹ್ಞೂ, ಸರಿ. ನೀವು ನನ್ನ ನಾಳೆ ಸಂಜೆ ಫೋನ್ ಮಾಡಿರಿ. ಹಾಂ, ಸರಿ. ಹಾಂ.
ಮೂವರೇ ಸಾಕಾದ್ರೆ. ಹ್ಮ್ ಜಾಯ್ ಪಟ್ಟೆ ಪಿ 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 ಅಂತ ಟೈಮ್ ಐತೆ ಇರೋ ಕಸ.
ಹೌದಾ? ಇವ್ನ್ ಕಳ್ಸಿಲ್ಲ, ಇವ್ರ ಹತ್ರ ಆಗಲ್ಲ, ಒಂದೇ ಇರೋದು.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಅಷ್ಟೇ ಬರಲ್ಲ ನಮ್ಗೆ, ಸಾಕು ಇವಾಗ.
ನಾನು ಓದ್ತೀನಿ. ಎಲ್ಕ.
ನಾಳೆ ಹೋಗಿ ಬಿಡು.
ಒಂದ್ ವಾರ ಆದ್ಮೇಲೆ ಮೋಸ್ಟ್ಲಿ ಲೆವೆಂತು ಥರ್ಸ್ಡೇ ಬೀಳುತ್ತೆ. ನೆಕ್ಸ್ಟ್ ನೀವೆಲ್ಲ ಅಡ್ಡ ಬರ್ತಾ ಇದ್ದೀರಾ?
ಅವನೇ ಸರಸ್ವತಿ ಮುದುಕಿ ದೊಡ್ಡ ಮನೆ ಗುಡ್ಸ್ಲು ಕಾಳಿ ಮುದುಕಿ ಚಿಕ್ಕವನ ಅವಾಗ ಸರಸ್ವತಿ ಮದುವೆ ಟೈಮ್ಗೆ
ಯಾರು ಅಲ್ಲ, ಅವ್ನ
ಅದನ್ನೇ ನಾನು ಹೇಳ್ತಾರೆ, ನಿಮ್ಮ ಹುಡುಗ್ರು ಯಾರು
ನಮ್ಮ ಒಬ್ಳು.
ನಿಮ್ ಮೂರ್ ಕಿತ್ತ ಒಂದೇ ಕಿತ್ತ.
ಎಲ್ಲ ಒಂದೇ ಕಿತ್ತಾನೆ. ಮರ್ತು ಬಿಟ್ಟು ಎಲ್ಲ ಜಾಸ್ತಿ ಮಾಡಿಸ್ತಾರೆ. ಹಾ, ಇಬ್ರು ಬರ್ಬೇಕಾ?
ಹೋಗಣ.
ಆಯ್ತು, ನಾನೆಲ್ಲ ಅವನಂತಿದ್ದೆ ವರ್ಷ ಅಂತ.
ಹೆಣ್ಮೂರು ಹೆಣ್ಮೂರು ಅಂತಾರಲ್ಲ ಅದಕ್ಕ.
ಇನ್ನೊಂದ್ ಏ ಬರ್ಬೇಕು, ಇನ್ನೇನು ಗುಡ್ಸು ಸುತ್ತ ಒಂದ್ಸಲ ಹೋಗುವ ಆಗ ಹಂಗೆ ಹೋಗ್ಬಿಡ್ತಾರ.
ಇರಾನು.
ಅವಳಂದ್ರೆ ಇವಳು
ಇದಾರೆ ಇದಾರೆ.
ಯಾರ ಯಾರ ಆಯಮ್ಮನ ಏನ್ ಹೇಳಿದ್ರಂದ್ರೆ ನಮ್ಮ ಅಕ್ಕನ.
ಅಕ್ಕ ಬರ್ತಕ್ಕ ಆಯ್ತಾ ಕಾಫಿ? ಅಕ್ಕ ಬರ್ತಕ್ಕ ಆಯ್ತಾ ಕಾಫಿ? ಮೂರ್ ಸಲ ಹೋಗ್ಬೋದು, ಅಲ್ಲಿ ಕುತ್ಕೊಳ್ಳೋದು ಸಾಕು.
ಮೂರ್ ದಿನ ಅಲ್ಲೇ ಕುತ್ಕೊಳ್ಳೋದಾ?
ಹೋಗ, ಹೋಗ್ಬೇಕು. ಹೋಗನು.
ಅನು.
ಅಮ್ಮನ್ ಕೇಳವನೆ.
ಲಿಪ್ಪಟ್ ಮಾಡ್ತಾವಳೆ ನಮ್ಮ ಸಸು ಲಿಪ್ಪಟ್.
ಲೈವ್ ಮಾಡ್ಬಿಡಕ ಇಲ್ಲ ಲಿಪ್ಪಟ್ಕ.
ಬಿಡ್ತೀನಿ ಇರು ಇವಾಗ, ನಾನು ಖರ್ಜೂರ ಮಾಡ್ತಾ ಇರ್ತೀನಲ್ಲ.
ನೀನ್ ಖರ್ಜೂರ ಚರ್ಜೂರ ಅನ್ಕೊಂಡಿದ್ದ ನಾನು ಲಿಪ್ಪಟ್ ಸುತ್ತಿದಾಗೈತೆ.
ನಾನು ಬಗ್ಗಿದ್ರೆ ಎಷ್ಟೊತ್ತು ಮಾಡಬೇಕು? ಊರೂರಾಗ್ಲ ತಟ್ಟಿ ತಟ್ಟ
ಲೈವ್ ಲೇಟ್ ಆಗ್ಬಿಟ್ಟಿದ್ರೆ ಇಷ್ಟೊತ್ತು ಓಡ್ತಾ ಇದ್ದಿಲ್ಲ.
ಹಾಕ್ತೀನಿ.
ಅವಳು ಇದ್ರ ಕಕ್ಕಂತಾಳಂತ ಖರ್ಜೂರ.
ಇಲ್ಲಿ ಸಿಲಿನ ಮೇಲೆ ಇಕ್ತೀನಿ ಇರು ಫೋನು.
ಒಚ್ಚು.
ಆ ಕಡೆ ಬ್ಯಾಗು, ಈ ಕಡೆ ಪಾತ್ರೆ.
ಮಚ್ಚು ಓನೆ ಬರ್ತಿದ್ಯಾ ಪಿಲ್ಲಿ?
ಸ್ನ್ಯಾಕ್ಸ್, ಈವ್ನಿಂಗ್ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿ ಆಗ್ತಿದೆ. ಈವ್ನಿಂಗ್ ಕುತ್ಕೊಂಡೆಲ್ಲ ತಿನ್ನಾಕ ಎಲ್ಲರೂ ಒಂದೊಂದು ಕೈ ಹಾಕಿದ್ರೆ ಹೇಗಿರ್ತದೆ? ಎಲ್ಲರೂ ತಿನ್ಕೊಂಡ್ರೆ ಕಾಸು.
ಅಲ್ಲ, ಮನ್ ತುಂಬಾ ಜನಗಳಿದ್ದಾರೆ, ಸುಡಾಕ್ ಮಾತ್ರ ಯಾರಿರಲ್ಲ, ಮಾಡೋತ್ನಾಗ ಇರಲ್ಲ.
ಎಲ್ಲ ಅಷ್ಟೇ, ಕಜ್ಜಾಯ ಆಗಲಿ ಖರ್ಜೂರಕಾಯಿ ಆಗಲಿ ಎಲ್ಲ ಅಷ್ಟೇ. ನಾಟಿ ಸ್ಟೈಲ್ ಲಿಪಟ್.
Home rate.
Home readymade.
ಅದಷ್ಟು ನೋಡ್ತಾ ಬರ್ತೀನಿ.
ಹ್ಞೂ, ಹೋಮ್ ರೆಡಿಮೇಡ್ ತಿರುಬೇಕಾ? ಹೋಮ್ ರೆಡಿಮೇಡ್ ಲಿಪ್ಪಟ್ ನೋಡಿ, ಇಷ್ಟಿಷ್ಟು ಅಗಲ ಮಾಡಿದಲ್ಲಿ ನೋಡಿ ಲಿಪ್ಪಟ್. ಹೌದಾ? ಶಶಿ ಮಾಡ್ತಾ ಇರೋದಾ? ಹ್ಞೂ, ಶಶಿ ಇಲ್ಲಿ ಬರ್ತಾಳೆ. ಎಲ್ಲು ಪಕ್ಕ ಪೂಜೆ. ಹ್ಞೂ, ಹೌದು, ನಿಂತ್ಕೊಂಡಾಯ್ತಾ?
ತ್ರೀ ಮೆಂಬರ್ಸ್ ಸಿಸ್ಟರ್ಸು ಒಬ್ಬೊಬ್ಬರು ಒಂದೊಂದು ಥರ ವೆರೈಟೀಸ್ ಮಾಡಿದ್ರೆ. ನಮ್ಮ ತಂಗಿ ಬಂದು ಲಿಪ್ಪಟ್ಟು ಮಾಡ್ತಾಯಿದ್ಲು, ನಾನು ಬಂದು ಖರ್ಜೂರ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಬ್ಬೊಬ್ಬರೇ ಒಂದೊಂದೇ ಐಟಮ್ಸ್ನ ರೆಡಿ ಮಾಡಿಕೊಂಡು ಹೊಸ್ಗೆ ಶಾಸ್ತ್ರಕ್ಕೆ ಗುಡಿಸ್ಲು ಶಾಸ್ತ್ರ ಹಾಕ್ತಾರಲ್ಲ ಮದುವೆಗೆ ಮುಂಚೆ, ಅದು ಶಾಸ್ತ್ರಕ್ಕೆಲ್ಲ ರೆಡಿ ಮಾಡ್ಕೊಂಡ್ವಿ. ಈಗ ಲಿಪ್ಪಟ್ಟೆಲ್ಲ ರೆಡಿ ಆಯಿತು. ಮತ್ತು ಖರ್ಜೂರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮೈದಾ ಕಲಿಸ್ಕೊಂಡು ಇಟ್ಕೊಂಡಿದ್ದೆ. ಈಗ ಅಕ್ಕಿ ಹಿಟ್ಟು ಮತ್ತು ತುಪ್ಪ ಮಿಕ್ಸ್ ಮಾಡಿ ಪೇಸ್ಟ್ ಥರ ಇಟ್ಕೊಂಡು ಖರ್ಜೂರಕಾಯಿ ಮಾಡ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ, ಈ ರೀತಿ ಬರ್ತಾ ಇದೆ ಖರ್ಜೂರ. ಅಂದರೆ ತುಂಬಾ ಟೇಸ್ಟಿಯಾಗಿತ್ತು, ಕ್ರಿಸ್ಪಿಯಾಗಿತ್ತು ಖರ್ಜೂರಕಾಯಿ. ಅದೇ ತುಂಬಾ ಲೇಟಾಗಿ ಬೇಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಅದು ಸ್ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೋಬೇಕಾಗುತ್ತೆ ನಾವು ಖರ್ಜೂರನ. ನೋಡಿ, ಲಾಸ್ಟಲ್ಲಿ ಬಂದು ನೋಡಿ ಈ ಥರ ಇದು ಬಂದು ಹಾಗೆ ಬಂದವಾಗ ಸ್ವಲ್ಪ ಜನ ಮದುವೆಗೆ ಅಂತ ಬಂದಿದ್ದರೆ ತುಂಬ ಜನ ಇರ್ತಾರಲ್ಲ, ಆಗ ಒಬ್ಬೊಬ್ಬರು ಒಬ್ಬೊಬ್ಬರೇ ಟೇಸ್ಟ್ ಮಾಡಿ ನೋಡ್ತಿದ್ರು. ಹಾಗಾಗಿ ಹಾಕಿದ ತಕ್ಷಣ ಖಾಲಿ ಮಾಡ್ಕೊತಾಯಿದ್ರು. ಮಕ್ಕಳು ಎಲ್ಲ ಇದ್ರಲ್ವ, ಖಾಲಿ ಮಾಡ್ತಿದ್ರು. ಸ್ವಲ್ಪ ಸ್ವಲ್ಪನೇ ಹಾಕಿ ಹಾಕಿ ಹುರ್ಕೊಳ್ತಾ ಇದ್ದೆ. ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ಚೆನ್ನಾಗಿ ನಿಧಾನಕ್ಕೆ ಬೇಯೋದ್ರಿಂದ ಲೇಟಾಗುತ್ತೆ ಅದು. ಆಯಿಲ್ ಮಾತ್ರ ಹುಷಾರಾಗಿ ಮಾಡ್ಕೋಬೇಕಾಗುತ್ತೆ.